ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಮೇನ್ ಕ್ಲಾತ್ ಏನಿದೆ ಇದಕ್ಕೆ ಸ್ಲೀವ್ ಲೈನಿಂಗ್ ಏನಿದೆ ಕರೆಕ್ಟಾಗಿ ಅಟ್ಯಾಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವಾಗಲೂ ಸ್ಲೀವ್ ಅನ್ನೋದು ರೈಟ್ ಸೈಡಿಂದ ರೈಟ್ ಸೈಡಿಗೆ ಬರಬೇಕು, ಲೆಫ್ಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಬರಬೇಕು. ಆದರೆ ಹೊಲಿಬೇಕಾದ್ರೆ ಏನಾಗುತ್ತೆ, ಲೈನಿಂಗ್ ಅನ್ನೋದು ನಾವು ಮಾರ್ಕ್ ಮಾಡ್ಕೊಂಡೇ ಇದ್ದರೆ, ಈ ರೀತಿ ಇಂಟು ಮಾರ್ಕ್ ಮಾಡ್ಕೊಂಡೇ ಇದ್ದರೆ ಎರಡು ಸೈಡು ಒಂದೇ ರೀತಿ ಬರೋ ರೀತಿ ಹೊಲ್ದು ಬಿಡ್ತೀವಿ. ಅಂದರೆ ರೈಟ್ ಸೈಡು ಸ್ಲೀವ್ ಬಂದರೆ ರೈಟ್ ಸೈಡ್ ಬಂದುಬಿಡುತ್ತೆ, ಇಲ್ಲ ಲೆಫ್ಟ್ ಸೈಡ್ ಬಂದರೆ ಎರಡು ಕೂಡ ಸ್ಲೀವು ಲೈ ಲೆಫ್ಟ್ ಸೈಡೇ ಆಗೋಗುತ್ತೆ. ಆ ರೀತಿ ಬರಬಾರ್ದು ಅಂದರೆ ನಾವು ಮುಖ್ಯವಾಗಿ ಈ ಇಂಟು ಮಾರ್ಕ್ ಏನಿದೆ ಇದನ್ನು ನಾವು ಮಾಡ್ಕೋಬೇಕು. ಸೊ ನೋಡಿ, ಈಗ ಕಟ್ಟಿಂಗ್ ಏನು ಮಾಡ್ಕೊಂಡಿದ್ದೀವಿ, ಈ ಕಟ್ಟಿಂಗಿಗೆ ನಾವಿಲ್ಲಿ ಈ ರೀತಿ ಇಂಟು ಮಾರ್ಕನ್ನು ಹಾಕೋಬೇಕು. ಸೊ ಈ ರೀತಿ ಇಂಟು ಮಾರ್ಕ್ ಹಾಕೊಳ್ಳೋದ್ರಿಂದ ನಮಗೆ ಸ್ಲೀವ್ ಏನಿದೆ ರೈಟ್ ಸೈಡ್ ರೈಟ್ ಸೈಡಿಗೆ ಬರುತ್ತೆ, ಮತ್ತು ಲೆಫ್ಟ್ ಸೈಡು ಲೆಫ್ಟ್ ಸೈಡಿಗೆ ಬರುತ್ತೆ ನೋಡಿ. ಸೊ ಇದು ಎರಡು ಲೇಯರ್ ಇದೆ. ಈ ಎರಡು ಲೇಯರನ್ನು ಎತ್ಬಿಟ್ಟು ಇಲ್ಲಿ ಕೂಡ ಮಾರ್ಕಿಂಗ್ ಅನ್ನೋದು ಮಾಡಬೇಕು. ಈ ರೀತಿ ಇಲ್ಲೂ ಇಂಟಿಂಗ್ ಮಾ ಇಂಟು ಮಾರ್ಕ್ ಹಾಕಬೇಕು, ಇಲ್ಲೂ ಕೂಡ ಇಂಟು ಮಾರ್ಕು ಹಾಕೋಬೇಕು. ಸೊ ಈಗ ನಾವು ಈ ಡಿಸೈನ್ ಏನಿದೆ ಈ ಕಡೆ ಸೈಡು ಬಂದಿದೆ. ಈ ಸೈಡ್ ಇದ್ದಾಗ ನಾವು ಒಳಗಡೆ ಬಟ್ಟೆಯನ್ನು ನಾವು ತಕ್ಕೋಬೇಕು. ಇದು ರೈಟ್ ಸೈಡಿಗೆ ಬರುವಂಥದ್ದು. ಈಗ ನಾನಿಲ್ಲಿ ಮೇನ್ ಕ್ಲಾತ್ ಏನಿದೆ ಇದನ್ನು ಸಮನಾಗಿ ಕಟ್ ಮಾಡ್ಕೊತೀನಿ. ಫಸ್ಟು ಸಪ್ರೇಟಾಗಿ ನಾವು ಇದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ಈ ಸೆ ಬಟ್ಟೆ ಏನಿದೆ ಇದು ನೋಡಿ, ಇದು ಉಲ್ಟಾ. ಯಾವಾಗಲೂ ಲೈನಿಂಗ್ ಹಚ್ಬೇಕಾದ್ರೆ ನಾವು ಇದನ್ನು ಮೇಲ್ಭಾಗ ಹಿಡ್ಕೋಬೇಕು, ಸೀದಾ ಇಟ್ಕೋಬೇಕು. ಆಮೇಲೆ ರೈಟ್ ಸೈಡು ಬರುವಂಥ ಬಟ್ಟೆ ಏನಿದೆ ಇದು ಸ್ಲೀವು ನೋಡಿ, ಇದು ಮಾರ್ಕಿಂಗ್ ಇಲ್ಲಿದೆ ಅಲ್ವಾ, ಇದು ಇಂಟು ಮಾರ್ಕು ಮೇಲಿರಬೇಕು. ಆಮೇಲೆ ಈ ಈ ರೀತಿ ಮಡಚಿದಾಗ ಇದು ನೋಡಿ, ಇದು ಜಾಸ್ತಿ ಇರೋದು ಶೇಪು ಹಿಂಭಾಗ ಸೈಡು. ಸೊ ಇದು ಈ ಸೈಡು ಇದ್ದಾಗ ಇದು ರೈ ರೈಟ್ ಸೈಡು ಬರುವಂಥ ತೋಳಾಗುತ್ತೆ. ಹಾಗಾಗಿ ಕೆಲವೊಂದ್ಸಲಿ ಬಟ್ಟೆ ಏನಾದರೂ ನಿಮಗೆ ಮಿಸ್ ಪ್ರಿಂಟ್ ಆಗಿದ್ದರೆ ಅಥವಾ ಕಲೆಗಳಾಗಿದ್ದರೆ, ಸೊ ಈ ಥರ ಎಲ್ಲ ಇದ್ದಾಗ ನೋಡ್ಕೊಬೇಕು. ಮೇನ್ ಕ್ಲಾತನ್ನು ಕೂಡ ನೀವು ನೋಡ್ಕೋಬೇಕು. ಯಾವ ಬಟ್ಟೆ ಚೆನ್ನಾಗಿದೆ ಅದು ರೈಟ್ ಸೈಡು ಬರೋ ರೀತಿ ಇಟ್ಕೋಬೇಕು ಬಟ್ಟೆನ. ಈಗ ನಾನು ಈ ಇಂಟು ಮಾರ್ಕ್ ಏನು ಮಾಡಿದ್ದೀನಿ, ಇದು ಮೇಲ್ಭಾಗಕ್ಕೆ ಕಾಣೋ ರೀತಿ ಇಟ್ಕೋಬೇಕು. ಸೊ ಎರಡೂ ಕೂಡ ಸೇಮ್ ಇದೇ ಮೆಥಡಲ್ಲೇ ಇಟ್ಕೋಬೇಕು. ಅಕಸ್ಮಾತು ನೋಡಿ, ಈ ಬಟ್ಟೆಗೆ ಇಂಟು ಮಾರ್ಕ್ ಏನಾದರೂ ಇದು ಕೆಳಭಾಗಕ್ಕೆ ಇಟ್ಕೊಂಡು ಇದು ಮೇಲ್ಭಾಗ ಇಟ್ಕೊಂಡು ಇಂಟು ಮಾರ್ಕ್ ಏನಾದರೂ ಕೆಳ ಹೋಗ್ಬಿಟ್ಟು ನೀವು ಈ ರೀತಿ ಹೊಲಿದ್ರೆ ಏನಾಗುತ್ತೆ ಅಂತಂದರೆ ಎರಡು ತೋಳು ಒಂದೇ ಸೈಡು ಬಂದ್ಬಿಡುತ್ತೆ. ನೋಡಿ, ಈಗ ಹೊಲ್ದು ತೋರಿಸ್ತಾ ಇದ್ದೀನಲ್ವ, ಇದು ಈ ರೀತಿ ಹೊಲಿದಾಗ ಈ ರೀತಿ ತಿರುಗಿಸ್ಕೊಂಡಾಗ ಏನಾಗುತ್ತೆ, ಎರಡು ಕೂಡ ರೈಟ್ ಸೈಡೇ ಬಂದ್ಬಿಡುತ್ತೆ.
ನೋಡಿ, ಇದು ಹೊಲ್ದಾದ್ಮೇಲೆ ಮೇಲ್ಗಡೆ ಬರುತ್ತೆ ಇದು ಇಂಟು ಮಾರ್ಕು. ಆ್ಯಕ್ಚುಲಿ ಹೊಲ್ದಾದ್ಮೇಲೆ ಇಂಟು ಮಾರ್ಕು ಏನಿದೆ ಒಳಭಾಗಕ್ಕೆ ಹೋಗಬೇಕು. ಇಟ್ಕೊಂಡ್ರೆ ಎರಡು ಒಂದೇ ಥರ ಇಟ್ಕೋಬೇಕು, ಇಲ್ಲ ಇಂಟು ಮಾರ್ಕ್ ಒಳಗೆ ಇಟ್ಕೊಂಡ್ಬಿಟ್ಟು ಎರಡು ಇಂಟು ಮಾರ್ಕು ಒಳಗಡೆ ಇಟ್ಕೊಂಡು ಹೋದರೆ ಪ್ರಾಬ್ಲಮ್ ಏನೂ ಬರಲ್ಲ. ಒಂದು ಇಂಟು ಮಾರ್ಕ್ ಮೇಲೆ ಇಟ್ಕೊಂಡು ಹೊಲಿಯೋದು, ಇನ್ನೊಂದು ಬಟ್ಟೆ ಇಂಟು ಮಾರ್ಕನ್ನ ಒಳಗಡೆ ಇಟ್ಟು ಹೊಲಿಯೋದ್ರಿಂದ ಸ್ಲೀವ್ ಅನ್ನೋದು ಒಂದೇ ಸೈಡು ಬಂದ್ಬಿಡುತ್ತೆ, ಒಂದು ಸೈಡ್ ಸ್ಲೀವ್ ಆಗಿ ಹೋಗುತ್ತೆ. ಹಾಗಾಗಿ ಈ ನಾನು ಹೇಳೋ ಮೆಥಡ್ ಏನಿದೆ ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್. ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ಹಿಂದೆ ಹೋಗಿ ನೋಡಿ, ಆವಾಗ ಗೊತ್ತಾಗತ್ತೆ. ನೋಡಿ, ಇದು ಏನಿದೆ ಬಟ್ಟೆ ಆ ಕಡೆ ಈ ಕಡೆ ಉಳಿಯೋ ರೀತಿ ಇಟ್ಕೊಂಡಿದ್ದೀನಿ. ಶಾರ್ಟೇಜ್ ಬರುತ್ತೆ ಇದು ಮೇನ್ ಕ್ಲಾತ್, ಹಾಗಾಗಿ. ಇಲ್ಲಾಂದರೆ ನಿಮಗೆ ರೈಟ್ ಸೈಡ್ ಬಟ್ಟೆ ಕಾಣಬೇಕು ಅನ್ ಒಂದು ಸೈಡ್ ಹೊಲಿತೀನಿ ಅಂದರೆ ಈ ಕಡೆ ಸೈಡು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೋದು. ಇದನ್ನು ಕರೆಕ್ಟಾಗಿ ಇಲ್ಲಿ ತುದಿಗೆ ಇಟ್ಕೊಬೇಕು. ಈಗ ನಾನು ಇದು ಬಟ್ಟೆಯನ್ನು ಜಾಸ್ತಿ ಕಾಣೋದಿಲ್ಲ, ಯಾಕಂದರೆ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ. ಹಾಗಾಗಿ ನಾನು ಬಟ್ಟೆ ಅನ್ನೋದು ಫುಲ್ಲು ಈ ಕಡೆನೇ ಶಾರ್ಟೇಜ್ ಆಗೋ ರೀತಿ ಬಿಟ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ನಾನು ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀನಿ. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಇಲ್ಲಿ ಈ ತುದಿಯಿಂದ ಈ ತುದಿಗೆ ಹೊಲಿಗೆ ಅನ್ನೋದು ಹಾಕೊಳ್ತಾ ಹೋಗ್ಬೇಕು. ಸೊ ಸ್ಲೀವ್ ನಾವು ಹೊಲಿ ಹೊಲಿಯೋಕ್ಕಿಂತ ಮುಂಚೆ ಇದನ್ನೆಲ್ಲ ನಾವು ಚೆಕ್ ಮಾಡ್ಕೊತ ಹೊಲಿಬೇಕು. ಇಲ್ಲಾಂದರೆ ಎರಡು ಒಂದೇ ಸೈಡು ಬಂದುಬಿಟ್ರೆ ಆಲ್ರೆಡಿ ನಾವು ಸ್ಲೀವ್ ಫುಲ್ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಲೈನಿಂಗ್ ಅಟ್ಯಾಚ್ ಮಾಡಿ ಮೇನ್ ಕ್ಲಾತ್ ಕೂಡ ಅಟ್ಯಾಚ್ ಮಾಡಿ ಕಟ್ ಮಾಡ್ಕೊಂಡ್ಬಿಟ್ರೆ ಅವಾಗ ಅದು ಒಂದು ಸೈಡ್ ಬಂದರೆ ಏನು ಹೊಲಿಯೋದಕ್ಕೆ ಮತ್ತೆ ಅದೇ ಸೈಜಿಗೆ ಹೊಲಿಯೋದು ಕಷ್ಟ ಆಗುತ್ತೆ. ಇಲ್ಲಾಂದರೆ ನಾವು ಶಾರ್ಟ್ ಮಾಡ್ಕೋಬೇಕಾಗತ್ತೆ ಸ್ಲೀವ್ ಅನ್ನೋದು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಜೋಡಿಸ್ಕೊಂತ ಹೊಲಿಬೇಕು. ಸೊ ಅರ್ಧ ಇಂಚು ಗ್ಯಾಪು ಪರ್ಫೆಕ್ಟಾಗಿ ಅದೇ ಗ್ಯಾಪಲ್ಲೇ ಹೊಲಿಬೇಕು. ಸೊ ಅರ್ಧ ಇಂಚು ಗ್ಯಾಪಲ್ಲಿ ಹೊಲ್ದಾದ್ಮೇಲೆ ಇದು ಕಟ್ ಮಾಡ್ಕೊಬೇಕು. ಯಾಕಂದರೆ ಇದು ಕೆಳಗಡೆ ಏನಿರುತ್ತೆ ಇದು ಗಟ್ಟಿ ಇರುತ್ತೆ ಸ್ವಲ್ಪ, ಹಾಗಾಗಿ ಅದು ಸ್ಪ್ರೆಡ್ ಆಗಲ್ಲ. ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೊಳೋದ್ರಿಂದ ಸುಕ್ ಸುಕ್ಕು ಬರಲ್ಲ, ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಈಗ ನಾವು ಇದನ್ನು ತಿರುಗಿಸ್ಕೊಬೇಕು. ನೋಡಿ, ಇದು ಇಂಟು ಮಾರ್ಕ್ ಏನಿದೆ ಈಗ ಒಳಗಡೆ ಹೋಗುತ್ತೆ ಅದು. ಸೊ ನಾವಿಲ್ಲಿ ಇದನ್ನು ನೀಟಾಗಿ ಒಂದ್ಸಲಿ ಈ ರೀತಿ ತೀಡ್ಕೋಬೇಕು. ಈ ರೀತಿ ತೀಡ್ಕೊಂಡ್ಮೇಲೆ ನಾವು ಆದಷ್ಟು ತುದಿಗೆ ಹೊಲಿಗೆ ಅನ್ನೋದು ಹಾಕಬೇಕು. ಇದು ಲೈನಿಂಗ್ ಏನಿದೆ ಇದ್ರ ಮೇಲೆ ಆದಷ್ಟು ಕಿನಾರಿ ಸ್ಟಿಚಿಂಗು ಇಲ್ಲಿ ತುದಿಗೆ ಹೊಲಿತಾ ಹೋಗ್ಬೇಕು. ಆಮೇಲೆ ನೀಟಾಗಿ ಹೊಲಿಬೇಕು. ಆದಷ್ಟು ಕಿನಾರಿ ಸ್ಟಿಚಿಂಗ್ ನೀಟಾಗಿದ್ದಷ್ಟು ಫಿನಿಶಿಂಗು ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಇಲ್ಲಿ ತುದಿ ಹೊಲಿಗೆನ ಹಾಕ್ತೀನಿ.
ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಪಟ್ಟಿ ಹಚ್ಚೋದು ಮತ್ತು ಟಕ್ಸ್ ಹಿಡಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಈ ಹೊಸ್ದಾಗಿ ನೋಡ್ತಾ ಇದ್ರೆ ಈ ವಿಡಿಯೋ ಏನಾದರೂ ಅದನ್ನು ತಿಳ್ಕೊಬೇಕು ಅಂದರೆ ನಾನು ಲಿಂಕ್ ಹಾಕಿರ್ತೀನಿ ನೋಡಿ ಅದನ್ನು. ನೋಡಿ, ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕೊಂತ ಹೋಗ್ಬೇಕು. ಕಿನಾರಿ ಸ್ಟಿಚಿಂಗ್ನ ಹಾಕೊಂಡಿದ್ದೀನಿ ನಾನು. ಈಗ ಸುತ್ತಲೂ ಹೊಲಿಗೆಯನ್ನ ಹಾಕ್ಬೇಕಾಗತ್ತೆ. ಸೊ ಈಗ ಇಲ್ಲಿ ಬಟ್ಟೆ ಏನು ಶಾರ್ಟೇಜ್ ಇದೆ ಅದನ್ನ ನೆಕ್ಸ್ಟ್ ಹಚ್ಕೊಂತೀನಿ ಈಗ. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನ ನಾವು ನೀಟಾಗಿ ಕಟ್ಟಿಂಗು ಮಾಡ್ಕೋಬೇಕು. ಸೊ ಈ ಲೈನಿಂಗ್ ಏನಿದೆ ಶೇಪು ಅದೇ ಶೇಪಿಗೆ ಮೇನ್ ಕ್ಲಾತನ್ನು ನಾವು ಕಟ್ ಮಾಡ್ಕೊತ ಹೋಗ್ಬೇಕು. ನಿಮ್ಮ ಕತ್ರಿ ಶಾರ್ಪ್ ಇದ್ದಷ್ಟು ನಿಮ್ಮ ಕೆಲಸ ಬೇಗ ಬೇಗ ಆಗುತ್ತೆ. ನೋಡಿ, ಕತ್ರಿ ಬಗ್ಗೆನೂ ನಾನು ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ವಿಡಿಯೋ ನೋಡಿ. ಸೊ ಈಗ ನೋಡಿ ಫ್ರೆಂಡ್ಸ್, ಯಾವಾಗಲೂ ನಾವು ಮೇನ್ ಕ್ಲಾತು ಶಾರ್ಟೇಜ್ ಇದೆ ಅಂತ ಹೇಳಿ ಫಸ್ಟೇ ನಾವು ಮೇನ್ ಕ್ಲಾತು ಸ್ಟಿಚಿಂಗು ಮಾಡ್ಕೊಬಾರ್ದು, ನಂತರ ನಾವು ಮಾಡ್ಕೊಬೇಕು. ಲೈನಿಂಗ್ ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ, ಈ ಮೇನ್ ಕ್ಲಾತಿಗೆ ನಾವು ಇದನ್ನು ಹಚ್ಚಿದಾಗ ಅದು ಪಿಂಚ್ಕೊಳೋದಿಲ್ಲ, ನೀಟಾಗೆ ಬರುತ್ತೆ. ಸೊ ನಾನೀಗ ನೆಕ್ಸ್ಟು ಈ ಒಂದು ಇದು ಬಟ್ಟೆ ಏನಿದೆ ಇಲ್ಲಿ ಹಚ್ಬಿಟ್ಟು ತಿರುಗಿಸ್ಕೊಂಡು ಹೊಲ್ಕೊತೀನಿ. ಈಗ ನೆಕ್ಸ್ಟ್ ಇನ್ನೊಂದು ಏನಿದೆ ಅದನ್ನು ಹಚ್ಕೋಬೇಕು. ಸೊ ನೋಡಿ, ಇದು ಮೇನ್ ಏನಿದೆ ಮೇಲ್ಗಡೆ ಕಾಣಬೇಕು ಮೇನ್ ಕ್ಲಾತು, ಮತ್ತು ಇಂಟು ಮಾರ್ಕು ಇದನ್ನು ಕೂಡ ಮೇಲೆ ಕಾಣೋ ರೀತಿ ಇಟ್ಕೋಬೇಕು. ಇಲ್ಲೂ ಕೂಡ ಬಟ್ಟೆ ಅನ್ನೋದು ಶಾರ್ಟೇಜ್ ಇದೆ. ಸೊ ಈಗ ಈ ಸೈಡು ಈ ಸೈಡು ಹಿಂದ್ಗಡೆ ಬರುತ್ತೆ, ಹಾಗಾಗಿ ಈ ಕಡೆ ಸೈಡು ನಾವು ಇಟ್ಕೋಬೇಕು. ಇಲ್ಲಿ ನೋಡಿ, ಇದೆ ವೈಟು ಈ ರೀತಿ ಇರೋಂತಿದ್ರೆ ಇದ್ದರೆ ಇದನ್ನು ನೀಟಾಗಿ ಕಟ್ ಮಾಡಿ ತೆಗೀರಿ, ಯಾಕಂದರೆ ಇಲ್ಲ ಅಂದರೆ ಅದು ಆ ಬಟ್ಟೆನೂ ಕೂಡ ಆ್ಯಡ್ ಆಗಿ ಚೆನ್ನಾಗಿ ಕಾಣಲ್ಲ. ಸೊ ಈಗ ನಾನು ಇಲ್ಲ ಆದಷ್ಟು ಈ ಕಡೆ ತುದಿಗೆ ಇಟ್ಕೊತೀನಿ. ಮತ್ತು ಇಲ್ಲಿ ಈ ಬಟ್ಟೆ ಕವರ್ ಆಗಬೇಕು ಈ ರೀತಿ. ನೋಡಿ, ಇಲ್ಲಿ ಎಲ್ಲಿ ಎಲ್ಲಿ ತುದಿವರೆಗೂ ಎಲ್ಲಿ ಬರುತ್ತೆ ಅಲ್ಲಿವರೆಗೂ ಇಟ್ಕೊಂಡ್ಬಿಟ್ಟು ಈ ಕಡೆ ಸೈಡು ನಾನು ಹೊಲಿತಾ ಹೋಗ್ತೀನಿ. ಈಗ ಅರ್ಧ ಇಂಚು ಗ್ಯಾಪಲ್ಲೇ ಇದನ್ನು ಕೂಡ ಹೊಲಿಬೇಕು.
ಸೊ ಇಲ್ಲೂ ಕೂಡ ಸೇಮ್ ಅದೇ ಮೇಡಲ್ಲೇ ಕಟ್ ಮಾಡ್ಕೋಬೇಕು. ಕಂಪಲ್ಸರಿ ಇದು ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಏನಿದೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ನಾವು ಇದನ್ನು ಈ ರೀತಿ ತಿರುಗಿಸ್ಕೊಂಡು ಬಾರ್ಡ್ರ್ ಹತ್ರ ಇಲ್ಲಿ ತೀಡ್ಕೋಬೇಕು. ಈ ಲೈನಿಂಗ್ ಏನಿದೆ ನೀಟಾಗಿ ಕೂರುತ್ತೆ. ಈ ರೀತಿ ತೀಡ್ಕೊಂಡ್ಮೇಲೆ ಸೇಮ್ ಅದೇ ರೀತಿ ಕಿನಾರಿ ಸ್ಟಿಚಿಂಗ್ ಏನಿದೆ ಆ ರೀತಿನ ಹಾಕೋಬೇಕು. ನೋಡಿ, ಕಿನಾರಿ ಸ್ಟಿಚಿಂಗ್ ಅಂದರೆ ಈ ರೀತಿ ಈ ರೀತಿ ತುದಿಯಲ್ಲೇ ಹೊಲಿಗೆ ಅನ್ನೋದು ಹಾಕಬೇಕು. ಅದನ್ನು ನಾವು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ನೋಡಿ, ಫಿನಿಶಿಂಗ್ ಅನ್ನೋದು ಈ ರೀತಿ ಬರುತ್ತೆ. ಸೊ ಈಗ ನಾನು ಇದಕ್ಕೂ ಕೂಡ ಕಿನಾರಿ ಸ್ಟಿಚಿಂಗ್ ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ಇದು ಕೂಡ ಸೇಮ್ ಸುತ್ತಲೂ ಹೊಲಿಗೆ ಅನ್ನೋದು ಹಾಕೋಬೇಕು. ಸುತ್ತ ಬರಬಾರ್ದು, ಆ ರೀತಿ ಸೆಟ್ ಮಾಡ್ಬೇಕು ಹೊಲಿಬೇಕು. ಸೊ ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನ ಕಟ್ ಮಾಡ್ಕೊಳ್ಳೋಣ.
ಸೊ ಈಗ ನೋಡಿ, ಇಲ್ಲಿ ಶಾರ್ಟೇಜ್ ಆಗಿರೋ ಬಟ್ಟೆಯನ್ನು ನಾವಿಲ್ಲಿ ಫಿಲ್ ಮಾಡಬೇಕು. ಇದು ಮೇನ್ ಕ್ಲಾತ್ ಏನಿದೆ, ಇದು ಅಗಲ ಇರುವಂಥದ್ದನ್ನು ಮೇಲೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇಲ್ಲಿವರೆಗೂ ನೋಡಿ, ಶಾರ್ಟೇಜ್ ಇಲ್ಲಿವರೆಗೂ ಇರೋದ್ರಿಂದ ಅಲ್ಲಿವರೆಗೂ ಬಟ್ಟೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಬಿಟ್ಟು ನಾವಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಈಗ ಇದು ಎಕ್ಸ್ಟ್ರಾ ಏನಿದೆ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ನೀಟಾಗಿ ಈ ರೀತಿ ತಿರುಗಿಸ್ಕೊಬೇಕು. ಇಲ್ಲಿ ತಿರ್ಗಿಸ್ಕೊಂಡು ಒಂದ್ಸಲಿ ನೀಟಾಗಿ ತೀಡ್ಕೊಂಡು ಮತ್ತೆ ನಾವಿಲ್ಲಿ ಕೆಳಗಡೆಯಿಂದ ಹೊಲಿಗೆ ಅನ್ನೋದು ಹಾಕೋಬೇಕು. ಸೊ ಈಗ ಎಕ್ಸ್ಟ್ರಾ ಕ್ಲಾತ್ ಏನು ಬಂದಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಈ ಒಂದು ಮೆಥಡಲ್ಲಿ ಹೊಲ್ಕೊಳೋದ್ರಿಂದ ಫ್ರೆಂಡ್ಸ್ ಏನು ಬೆನಿಫಿಟ್ಟು ಅಂದರೆ, ಇದು ಬಟ್ಟೆ ಏನಿದೆ ಅದು ಪಿಂಚ್ಕೊಳೋದಿಲ್ಲ, ಯಾಕಂದರೆ ಸಪೋರ್ಟಿವ್ ಆಗಿರುತ್ತೆ ಇದು ಲೈನಿಂಗು. ಹಾಗಾಗಿ ನೀವು ಏನಾದರೂ ಮೇನ್ ಕ್ಲಾತ್ ಏನಾದರೂ ಮತ್ತೆ ಸ್ಟಾರ್ಟಿಂಗಲ್ಲೇ ಶಾರ್ಟೇಜ್ ಬರ್ತಾ ಇದೆ ಅಂತ ಹಚ್ಕೊಂಡು ಹೊಲಿಯೋಕೆ ಹೋದರೆ ಅದು ಇಲ್ಲಿ ಸುಕ್ ಸುಕ್ ಅನ್ನೋದು ಬರುತ್ತೆ. ಈಗ ನೋಡಿ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ. ಇಲ್ಲಿ ಒಂದು ಚೂರು ಕೂಡ ಸುಕ್ ಸುಕ್ ಅನ್ನೋದು ಕಾಣಲ್ಲ. ಇಲ್ಲೂ ನೀಟ್ ಫಿನಿಶಿಂಗ್ ಇರುತ್ತೆ, ಇಲ್ಲೂ ಕೂಡ ನೀಟ್ ಫಿನಿಶಿಂಗ್ ಇರುತ್ತೆ. ಬೇಕಂದ್ರೆ ನೀವು ಇಲ್ಲಿ ಹೊಲಿಗೆ ಅನ್ನೋದು ಹಾಕೋಬೋದು. ನಾನು ಯಾವಾಗಲೂ ಹಾಕೋದಿಲ್ಲ, ಹಾಗೆ ಬಿಡ್ತೀನಿ. ಇದೇ ರೀತಿ ಎರಡು ಸ್ಲೀವ್ನು ನಾವು ಹೊಲ್ಕೋಬೇಕು. ಸೊ ಇದನ್ನು ನಾನು ಹಚ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎರಡಕ್ಕೂ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಶಾರ್ಟೇಜ್ ಆಗಿರೋ ಬಟ್ಟೆನ. ಈಗ ಈ ಸ್ಲೀವ್ ಏನಿದೆ ಇದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾಗ ನೋಡಿ, ಇದು ರೈಟ್ ಸೈಡು ಬಂದಿದೆ, ಇದು ಲೆಫ್ಟ್ ಸೈಡ್ ಬರಬೇಕೀಗ. ಸೊ ಎರಡು ನೀಟಾಗಿ ಈ ರೀತಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾಗ ನೋಡಿ ಪರ್ಫೆಕ್ಟಾಗಿ ನಿಮಗೆ ರೈಟ್ ಸೈಡಿಂದು ರೈಟ್ ಸೈಡಿಗೆ ಬಂದಿದೆ, ಲೆಫ್ಟ್ ಸೈಡಿಂದು ಲೆಫ್ಟ್ ಸೈಡಿಗೆ ಬಂದಿದೆ. ಇಲ್ಲಿ ಬಟ್ಟೆ ಏನಿದೆ ಇದು ಉಳಿದಿರೋ ಬಟ್ಟೆ ಹಿಂಭಾಗ ಹೋಗುತ್ತೆ, ಇದು ಮುಂದ್ಗಡೆ ಬ ತೆಗೆದಿರ್ತೀವಲ್ಲ ಮುಂದ್ಗಡೆನೆ ಬರುತ್ತೆ. ನೋಡಿ ಎರಡು ಕೂಡ ಒಂದ್ಸಲಿ ನೀಟಾಗಿ ಚೆಕ್ ಮಾಡಿಕೊಂಡು ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನಾವು ಕಟ್ ಮಾಡ್ಕೋಬೇಕು. ನಾ ಇದು ಯಾತಕ್ಕೆ ಅಂತ ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಪ್ಲಸ್ ಅನ್ನೋ ಚಿಹ್ನೆ ಏನು ಬರುತ್ತೆ ಹೊಲ್ದಾದ್ಮೇಲೆ ಸೈಡ್ ಫಿಟ್ಟಿಂಗಲ್ಲಿ ಅದು ಪರ್ಫೆಕ್ಟಾಗಿ ಬರಬೇಕಂದ್ರೆ ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಇದೆಲ್ಲ ಅವಿಂದ ಅವಾಗೆ ನಾವು ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಮತ್ತೆ ಸೆಟ್ ಮಾಡ್ಕೊಳ್ಳೋ ಅಗತ್ಯ ಇರೋದಿಲ್ಲ. ನೋಡಿ ಈ ರೀತಿ ಶಾರ್ಟ್ ಬಂದಿದ್ರೆ ನಾವು ಶೇಪ್ ಅನ್ನೋದು ಮತ್ತೆ ಕರೆಕ್ಟಾಗಿ ಕೊಡ್ಕೋಬೇಕು.
ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.